ಮಗು ಅಂತ ಕೊಡು, ಮಗು ಅಂತ ಕೊಡು, ಮಗು.
ರಾಜ ಸತ್ಯವ್ರತನ ನಿಷ್ಠೆ ಪರೀಕ್ಷೆಯ ಮಾಡಿದ ಸ್ವಾಮಿ, ಮಡದಿ ಮಕ್ಕಳನ್ನು ತೊರೆಸಿ ಅಂಧನಾಗಿ ಮಾಡಿದ ಸ್ವಾಮಿ. ಸತ್ವ ಪರೀಕ್ಷೆಯನ್ನು ಮಾಡಿ ವರ ನೀಡಿ ಹರಸಿದೆ ಸ್ವಾಮಿ. ಸತ್ಯ ಪರೀಕ್ಷೆಯನ್ನು ಮಾಡಿ ವರ ನೀಡಿ ಹರಸಿದೆ ಸ್ವಾಮಿ. ನಿನ್ನ ಮಹಿಮೆ ಏನೆಂದು ತಿಳಿದೆ ಶನಿದೇವನೇ, ದಯ ತೋರಿ ಕಾಪಾಡು ರವಿತೇಜನೇ, ದಯೆ ತೋರಿ ಬಾ ಶನಿದೇವ.
ಶನಿ ಪರಮಾತ್ಮ ಶರಣೆಂದೇ, ಭಕ್ತವತ್ಸಲ ನೀನೆಂದೇ, ತಂದೆಯು ನೀನೇ, ತಾಯಿಯು ನೀನೇ, ಬಂಧುವು ನೀನೇ, ಬಳಗವು.
ಕೈಕಾಲುಗಳನ್ನು ತರಿಸಿ ದೇಶಭ್ರಷ್ಟನನ್ನಾಗಿ ಮಾಡಿ ಮಡದಿ ಮಕ್ಕಳನ್ನು ತೊರೆಸಿ ಕಳ್ಳ ಸುಳ್ಳ ಎನಿಸುತ್ತಿದ್ದರೆ ನಾನು ಛಾಯಾದೇವಿ ಸುಕುಮಾರನೇ, ಸೂರ್ಯನಂದನೆ, ನೋಡುತ್ತಿರು ಪಾಪಿ ಎಂದು ಶನಿದೇವರು ಮಾಯವಾದರು. ಅವನು ಜನ್ಮ ಕೊಟ್ಟ ತಂದೆಗೆ ಕುಷ್ಠರೋಗ ಕೊಟ್ಟವನು, ರಥವನೆಡಿಸ ಅರುಣನಿಗೆ ಎಳವನಾಗಿ ಮಾಡಿದವನು, ರಥದ ಕುದುರೆಗಳಿಗೆ ಕೈಕಾಲು ಹೋಯಿತಯ್ಯ.